ಭಾರತೀಯ ಜನತಾ ಪಾರ್ಟಿಯ ಇನ್ನೋರ್ವ ಮುಖಂಡರು ಆಗಿರ್ತಕ್ಕಂಥ ಭೀಮಸಿಂಗ್ ರಾಠೋಡ್ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೀನಿ. ಹಾಗೂ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಹಿರಿಯರು, ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ನಮ್ಮ ಪೂಜೆ ಆಗುವುದರೊಂದಿಗೆ 2-3 ತಿಂಗಳುಗಳಲ್ಲಿ ಈ ಕಾಮಗಾರಿಗಳು ಯಶಸ್ವಿ ಆಗುವಂತಹ ನಗರಸಭೆಯ ವಾರ್ಡ್ ನಂಬರ್ 26 ನಮ್ಮ ಭಾರತ ಹುಲಿಗೆಮ್ಮ ಹಬೀಬ್ ಅವರ ವಾರ್ಡಿನಲ್ಲಿ ಇವತ್ತು 28 ಲಕ್ಷ, SFC ಫಂಡ್ನಲ್ಲಿ ಲಕ್ಷ, ಒಟ್ಟಾರೆ ವಿವಿಧ ಕಾಮಗಾರಿಗಳಿಗೆ 1 ಕೋಟಿ ರೂಪಾಯಿ ವೆಚ್ಚದ ಬಸಣ್ಣ ಕುರ್ಗೋಡ್ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಅಂಬ್ಲೇಕರ್ ಅವರನ್ನ, ವಾರ್ಡಿನ ಹಿರಿಯರನ್ನ, ಕೆಲಸ ಮಾಡ್ತಕ್ಕಂಥ ವಿಜ್ಜು ಸೋಳಂಕಿ ಅವರನ್ನ ಹಾಗೂ ವಾರ್ಡಿನ ಎಲ್ಲ ಹಿರಿಯರನ್ನ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ
ಸ್ವಲ್ಪ ಅಲ್ಲಿ ದಾರಿ ಬಿಡ್ರಿ.
ಅವರು ವಿನಂತಿಸ್ಕೊಳ್ತೇನೆ.
ಕಾಮಗಾರಿ ಪ್ರಾರಂಭ ಆಗ್ಬೇಕಾರೆ ಭಾಳ ವಿಳಂಬ ಆಗೈತಿ. ಎಲ್ಲರೂ ಈ ವಾರ್ಡ್ನವರು ಭಾಳ ದಿವಸದಿಂದ ಕಾಯ್ತಾ ಇದ್ರು, ಯಾವಾಗ ಹಣ ಬಿಡುಗಡೆ ಆಗುತ್ತೆ, ಯಾವಾಗ ಕೆಲಸ ಪ್ರಾರಂಭ ಆಗುತ್ತೆ ಅಂತೇಳಿ. ಎಲ್ಲ ವಾರ್ಡ್ನೊಳಗೂ ಇದೇ ಸಮಸ್ಯೆ ಐತಿ. ಯಾಕಂದ್ರೆ ಈ ನಗರಸಭೆ ಚುನಾವಣೆ ಆದಾಗ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇತ್ತು. ಆವತ್ತಿನ ದಿನಮಾನಗಳಲ್ಲಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಿದ್ದರು. ಸುಮಾರು 40 ಕೋಟಿ ರೂಪಾಯಿ ಅನುದಾನವನ್ನು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಗದಗ ನಗರಸಭೆಗೆ ಬಿಡುಗಡೆ ಮಾಡಿದ್ದು ಭಾಳ ಹೆಮ್ಮೆ ವಿಷಯ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಅದನ್ನು ಸನ್ಮಾನ್ಯ ಸಿ ಸಿ ಪಾಟೀಲರು ಬೊಮ್ಮಾಯಿರು ಒತ್ತಾಯ ಮಾಡಿ ತೆಗೆದುಕೊಂಡ್ಬಂದರು ಮತ್ತು ಎಸ್ ಸಿ ಸಂಕನೂರವರು ಸಹಿತ ಅದಕ್ಕೆ ಜೊತೆಗೂಡಿ ಆ ದುಡ್ಡನ್ನು ಹಣವನ್ನು ತೆಗೆದುಕೊಂಡ್ಬಂದರು. ಆದರೆ ಸಾಕಷ್ಟು ತಾಂತ್ರಿಕ ದೋಷಗಳಿಂದ ಅದು ಯಾವುದೇ ವಾರ್ಡಿಗೆ ಬಿಡುಗಡೆ ಆಗದೆ ಹಾಗೆ ಮುಂದೆ ಹಾಕೋತ ಮುಂದೆ ಹಾಕೋತ ಇವತ್ತು ಇಲ್ಲಿವರೆಗೆ ಬಂದಿತ್ತು. ಈಗ ಒಂದು 6 ತಿಂಗಳೊಳಗೆ ಈ ಎಲ್ಲ ಕೆಲಸ ಪ್ರಾರಂಭ ಆಗಿ ಹಣ ಬಿಡುಗಡೆಯಾಗಿ ಈಗ ಕೆಲಸ ಪ್ರಾರಂಭ ಆಗ್ತಾಯಿದೆ. ಇವತ್ತು ಪ್ರತಿ ವಾರ್ಡ್ನೊಳಗೂ ಸುಮಾರು 1 ಕೋಟಿವರೆಗೂ ಇವತ್ತು ಹಣ ಬಿಡುಗಡೆಯಾಗಿ ಕೆಲಸ ಪ್ರಾರಂಭ ಆಗುತ್ತೆ. ಅದೇ ರೀತಿ ಸಹಿತ ನಮ್ಮ ಹುಲಿಗೆಮ್ಮ ವಾರ್ಡ್ನೊಳಗೂ ಸಹಿತ ಈ ಹಣ ಬಿಡುಗಡೆ ಆಗೈತಿ. ಅದಕ್ಕೆ ಎಲ್ಲೆಲ್ಲಿ ಅವಶ್ಯಕತೆ ಐತಿ, ಇದು ಭಾಳ ಜನದಟ್ಟಣೆ ಜಾಗ, ಯಾವಾಗೋ ಆಗಬೇಕಾಗಿತ್ತು, ಆಗಿರಲಿಲ್ಲ. ಇವತ್ತು ಎಲ್ಲ ಕಾಮಗಾರಿ ಪ್ರಾರಂಭ ಆಗೈತಿ. ಗದಗಿನ ಜನತೆಗೆ ಏನೇನು ಸಮಸ್ಯೆಗಳದಾವು ಅದು ಭಾರತೀಯ ಜನತಾ ಪಕ್ಷದ ಅಧಿಕಾರದಲ್ಲಿರುವಂಥ ನಗರಸಭೆ ಎಲ್ಲರೂ ಸಮಸ್ಯೆಗಳನ್ನ ಅರಿತುಕೊಂಡು ಆ ಕೆಲಸವನ್ನು ಮಾಡ್ತಾರೆ. ಹುಲಿಗೆಮ್ಮ ಹಬೀಬರು ಮತ್ತು ಅವರ ಚಿರಂಜೀವಿ ರಾಘು ಹಬೀಬ್ ಮತ್ತು ವಸಂತ್ ಹಬೀಬ್ ಅವರು ಸಾಕಷ್ಟು ಈ ವಾರ್ಡ್ನೊಳಗೆ ಕೆಲಸ ಮಾಡ್ತಾರೆ. ಮತ್ತು ಏನೋ ಸಮಸ್ಯೆಗಳಿದ್ರೂ ಸಹಿತ ಸ್ಪಂದಿಸ್ತಾರೆ. ರಾಘು ಹಬೀಬ್ ಯಾವತ್ತೂ ಫೋನ್ ತೊಗೊಂಡು ಯಾರದೇ ಸಮಸ್ಯೆ ಇರಲಿ ತಾವೇ ಸ್ವತಃ ಹೋಗಿ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಹೀಗಾಗಿ ಏನೋ ಸಮಸ್ಯೆಗಳಿದ್ರೂ ಸಹಿತ ಅವರು ತಮ್ಮ ಜೊತೆಗೆ ಇರ್ತಾರೆ. ಇಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡೀಲಿ, ಇನ್ನೂ ಏನೋ ಸಮಸ್ಯೆಗಳಿದ್ರು ಅವ್ನ ಮುಂದೆ ಸಹಿತ ಅವರು ಸಮಸ್ಯೆ ಬಗೆಹರಿಸಿ ಕೊಡ್ತಾರೆ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದಾಗ ನಾವು ಅಭಿವೃದ್ಧಿ ಕೆಲಸ ಮಾಡ್ಕೊಂತ ಬಂದಿದ್ದೀವಿ ಅಂತ ತೋರಿಸಲಿಕ್ಕೆ ಇದು ಒಂದು ನಿದರ್ಶನ ಅಂತ ಹೇಳಿ ಬಯಸ್ತೀನಿ ನಾನು. ಯಾಕಂದ್ರೆ ಈ ಹಿಂದಿನ ಮೆಂಬರ್ ಪ್ರವೀಣ್ ಬನ್ಸಾಲೆ ಅವರು ಈ ಹಿಂದಿನ ರೋಡ್ ಏನದ ಅವಾಗ ಅವ್ರ ಕಡೆಯಿಂದ ನಾವು ಒತ್ತಾಯ ಮಾಡ್ಕೊಂಡು ಮಾಡಿದ್ದೀವಿ. ಆದ್ರೆ ಹಿಂದೆ ಕಾಂಗ್ರೆಸ್ ಆಡಳಿತ ಇದ್ದಾಗ ಅವಾಗ ಯಾರೂ ಮಾಡಲಿಲ್ಲ. ಮಾರ್ಕೆಟ್ ಮೇನ್ ಮಾರ್ಕೆಟ್ ಏನು ಮಾಡ್ಬೇಕನ್ನೋ ಅಂತ ಅವ್ರಿಗೆ ಮಾಡಲಿಲ್ಲ. ಆದ್ರೆ ನಾವು ಭಾರತೀಯ ಜನತಾ ಪಾರ್ಟಿ ಜನಪರ ಕೆಲಸ ಮಾಡುವಂಥ ಪಾರ್ಟಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ. ಇವತ್ತ ಈ ಒಂದು ಕಾರ್ಯಕ್ಕೆ ನಾನು ರಾಘು ಅಬುವನ್ನ ಬಹಳ ಒತ್ತಾಯಪೂರ್ವವಾಗಿ ನಾ ಹೇಳ್ತಿದ್ದೆ, ರಾಘು ನೀ ಇಲ್ಲಿ ಮಾಡಿಸ್ಬಾ, ಇದು ಯಾವಾಗ ಮಾಡ್ತೀವಪ್ಪ, ಯಾಕಂದ್ರೆ ಮೇನ್ ನಮ್ಮ ಮಾರ್ಕೆಟ್ ಇದು ಮೇನ್ ಮಾರ್ಕೆಟು, ಅದರಲ್ಲಿಂದ ನಮ್ಮ ಹೆಸರು ಬರ್ತದೆ, ಪಾರ್ಟಿ ಹೆಸರು ಬರ್ತದೆ, ಮತ್ತು ನಗರಸಭಾ ಸದಸ್ಯರ ಹೆಸರು ಬರ್ತದೆ. ಆ ದೃಷ್ಟಿಯಿಂದ ಅವರು ತಮ್ಮ ಒಂದು ಈ ಒಂದು ಕೆಲಸಕ್ಕೆ ಆದ್ಯತೆ ಕೊಟ್ಟು ಈ ಒಂದು ಉದ್ಘಾಟನೆ ಮಾಡುವಂಥ ಗುರುಗಳಿಗೂ ಮತ್ತು ಎಲ್ಲ ಹಿರಿಯರಿಗೂ ನನ್ನ ಅನಂತ ಅನಂತ ಕೃತಜ್ಞತೆ ಸಲ್ಲಿಸುತ್ತೇನೆ.
ರಸ್ತೆ ಮತ್ತು ಗಟಾರ ಸರಿ ಇಲ್ಲ ಅಂದರೆ ಅಲ್ಲಿ ಜನ ಯಾರೂ ಅಡ್ಡಾಡಂಗಿಲ್ಲ. ರಾಠೋಡ್ ಅವರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ರಸ್ತೆ ಹಾಳಾಗಿ ಏನು ನಮ್ಮ ಪರಿಸ್ಥಿತಿ, ಇಲ್ಲೆಲ್ಲ ಉದ್ಯೋಗನೂ ಕಡಿಮೆ ಆಗಿದೆ, ಬಿಸ್ನೆಸ್ ಕಡಿಮೆ ಆಗ್ಯದ, ವ್ಯಾಪಾರ ಕಡಿಮೆ ಆಗ್ಯದ ಅನ್ನೋದು ಹೇಳಿದ್ರು.
ಸೊ ಈ ಭಾಗದ್ದು ಜನರು ಬಹಳ ವರ್ಷದ ಬೇಡಿಕೆ ಇತ್ತು, ಆದಷ್ಟು ಬೇಗನೆ ರಸ್ತೆ ರಿಪೇರಿ ಆಗಬೇಕು, ಗಟರ್ನು ಕೂಡ ಶುದ್ಧ ಆಗ್ಬೇಕಂತ. ಸೊ ಆ ಕೆಲಸ ಇವತ್ತು ಆಗ್ಲಿಕ್ಕೆ. ಅದು ಈ ಭಾಗದ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಸದಸ್ಯನಿಯಾಗಿರ್ತಕ್ಕಂಥ ಹುಲಿಗೆಮ್ಮ ಹಬೀಬ್ ಅವರ ಮೂಲಕ ಇವತ್ತು ಕೆಲಸ ಆಗ್ಲಿಕ್ಕತ್ತದ. ಹಾಗಾಗಿ ನಿಮ್ಮೆಲ್ಲರ ಪರವಾಗಿ ಮೊದಲು ಆ ತಾಯಿ ಹುಲಿಗೆಮ್ಮ ಹಬೀಬ್ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇಲ್ಲಿವರೆಗೆ ಪಕ್ಷದ ಜಿಲ್ಲಾ ಅಧ್ಯಕ್ಷರು, ಆತ್ಮೀಯರು, ಸ್ನೇಹಿತರಾಗಿರ್ತಕ್ಕಂಥ ರಾಜಣ್ಣ ಕುರುಡಿಯವರು, ಅದ್ರ ಜೊತೆಗೆ ನಾನು ಪ್ರಥಮ ಬಾರಿಗೆ MLC ಆಗಬೇಕಾದ್ರೆ ಮಂಡಳದ ಅಧ್ಯಕ್ಷರು ಜಗನ್ನಾಥ್ ಸರ್ ಬಾಂಡಿಗೆ ಅವರು ಭಾರತೀಯ ಜನತಾ ಪಾರ್ಟಿ ಯಾವ ಯಾವ ರೀತಿ ಕೆಲಸ ಮಾಡ್ತದೆ ಅನ್ನೋದು ವಿವರಣೆಯನ್ನು ಕೊಟ್ಟಿದ್ದಾರೆ. ಯಾವಾಗಲೂ ಅಭಿವೃದ್ಧಿ ಪರವಾಗಿರ್ತಕ್ಕಂಥ ನಮ್ಮ ಪಕ್ಷ. ದುರ್ದೈವ ಏನಪ್ಪ ಅಂದ್ರೆ, ನಾವೆಷ್ಟು ಆರಿಸಿ ಬಂದ ಮ್ಯಾಗ ಇಲ್ಲೇ ನಗರಸಭೆಯೊಳಗೆ ಅಧಿಕಾರ ವಹಿಸ್ಕೊಂಡ ಮ್ಯಾಗ ಯಾವ ಪ್ರಮಾಣದಲ್ಲಿ ನಾವು ಕೆಲಸ ಮಾಡಬೇಕಾಗಿತ್ತು, ಯಾವ ವೇಗದಲ್ಲಿ ನಾವು ಕೆಲಸ ಮಾಡಬೇಕಾಗಿತ್ತು, ಅದು ಆಗಿಲ್ಲ. ಅದಕ್ಕೆ ಹಲವಾರು ಕಾರಣಗಳು. ಅವು ಯಾವ ಕಾರಣ ಇದ್ದದ್ದು ಹೇಳಿಬಿಟ್ರಪ್ಪ ಅಂದ್ರೆ ಮತ್ತೆ ರಾಜಕೀಯ ಆಗುತ್ತದು. ರಾಜಕೀಯ ಇಲ್ಲಿ ಮಾತಾಡೋದು ಬೇಡ. ರಾಜಣ್ಣವ್ರು ಹೇಳಿದ್ರು, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ ಗದಗ ಬೆಟಗೇರಿ ಬಗ್ಗೆ ಬಹಳಷ್ಟು ಕಾಳಜಿ ವಹಿಸಿ ಸಿ ಸಿ ಪಾಟೀಲ್ ಕೂಡ ನಾವೆಲ್ಲರೂ ಕೂಡ ಹೆಚ್ಚಿನ ಅನುದಾನ ತಂದ್ವಿ, ಇಲ್ಲಿ ಅಭಿವೃದ್ಧಿ ಕಾರ್ಯಗಳ ರಸ್ತೆ ಆಗಲಿ ಎಲ್ಲ ಆಗಲಿ ಅಂತ ತಿಳ್ಕೊಂಡು. ಅದು ಬಂದ ಹಣ ಒಂದೊಂದೂವರೆ ವರ್ಷ ಕೂಡ ಆ ಕಾಮಗಾರಿ ಪ್ರಾರಂಭ ಆಗಲಿಲ್ಲ. ಅದು ಯಾರ ಕಾರಣ ಯಾಕನ್ನೋದು ಹೇಳಿದ್ರು ಅವರು, ಸಂಕ್ಷಿಪ್ತವಾಗಿ ಶಬ್ದ ಬಳಸಿದ್ರು ಅವರು. ತಾಂತ್ರಿಕ ಕಾರಣಗಳಿಂದ ಬಹಳ ವಿಳಂಬ ಆಯ್ತು ಅಂತ ತಿಳ್ಕೊಂಡು ಅದಕ್ಕೆ ನೇರವಾಗಿ ಯಾರ ಕಾರಣ ಅಂತ ಹೇಳಲಿಕ್ಕೆ ಬಯಸೋದಿಲ್ಲ. ಆದರೆ ಏನೇ ಆಗಲಿ, ಇವತ್ತು ಈ ಕಮ್ಮಾರ್ ಓಣಿ ಒಳಗೆ ಗ್ರೀನ್ ಮಾರ್ಕೆಟ್ದೊಳಗೆ ಏನು ಇವತ್ತು ರಸ್ತೆ ಆಗ್ಲಿಕ್ಕೆ ಅದು ಕೂಡ ಕಾಂಕ್ರೀಟ್ ರಸ್ತೆ. ಭಾಳ ಸಂತೋಷ. ಯಾಕಂದ್ರೆ ಕಾಂಕ್ರೀಟ್ ಬಿಲ್ಡಿಂಗಿಗೆ 100 ವರ್ಷ ಆಯುಷ್ ಇರ್ತದಂತ. ಹಿಂದೆ SF ಅಂಗಡಿಯವರು ನಗರಸಭಾ ಅಧ್ಯಕ್ಷ ಇದ್ರು. ಇವತ್ತೇನು ಗದಗ ಬೆಟಗೇರಿಯೊಳಗೆ ಇಡೀ ರಾಜ್ಯದೊಳಗೆ ಸಿಮೆಂಟ್ ರಸ್ತೆಗಳು ಎಲ್ಲಿರ್ತಪ್ಪ ಅಂದ್ರೆ ಗದಗದೊಳಗೆ ಸಿಮೆಂಟ್ ರಸ್ತೆಗಳನ್ನು ಮಾಡಿದರು ಹಿಂದಿನ ಅಂಗಡಿ SF ಅಂಗಡಿಯವರು. ನೋಡಿ, ಅವಾಗಿನ ಕಾಲಕ್ಕೆ ಮಾಡಿದ್ದು ಇವತ್ತು ಹಂಗದ. ಎಲ್ಲರೂ ನಾವು ನಳ ಹಾಕಕ್ಕೆ ಅದಕ್ಕಾರ ಅದನ್ನ ಅಡ್ಡಿರ್ಬೇಕು, ಚಲೋ ಇದ್ದದ್ದನ್ನು ನಾವು ಕೆಡಿಸೀವಿ. ಹಾಗೆ ಈ ಭಾಗದೊಳಗೆ ಕಾಂಕ್ರೀಟ್ ರಸ್ತೆ ಪರ್ಮನೆಂಟ್ ರಸ್ತೆ ಇದು, ಟೆಂಪರವರಿ ಅಲ್ಲ. ಡಾಂಬರ್ ರಸ್ತೆ ಆದ್ರೆ ಮಳೆ ಬಂದ್ರೆ ಕಿತ್ಕೊಂಡು ಹೋಗ್ಬಿಡ್ತದೆ. ಹಾಗಾಗಿ ಹಬೀಬ್ ಅವರು ಒಳ್ಳೆ ನಿರ್ಣಯ ತೊಗೊಂಡಾರ, ನೀವು ಕೂಡ ಒಳ್ಳೆ ನಿರ್ಣಯ ತೊಗೊಂಡ್ರಿ, ಕಾಂಕ್ರೀಟ್ ರಸ್ತೆ ಆಗ್ತದ. ನಮ್ಮ ಜಗನ್ನಾಥ ಸಾಬ್ ಬಾಂಡಿಗೆ ಅವರು ಸೂಕ್ಷ್ಮವಾಗಿ ಒಂದು ಮಾತು ಹೇಳಿದರು. ಏನು ಹೇಳಿದರು?
ಇಲ್ಲಿ ಗುಣಮಟ್ಟದ ರಸ್ತೆ ಕಾಮಗಾರಿ ಆಗ್ಬೇಕನ್ನೋದು. ಅದು ಕಾಂಕ್ರೀಟ್ ಇವತ್ತು ಕಾಂಟ್ರಾಕ್ಟರ್ ಯಾರು ಗೊತ್ತಿಲ್ಲ ನನಗೆ. ಕಾಂಟ್ರಾಕ್ಟರ್ ಯಾರು ಅದಾರ ದಯವಿಟ್ಟು ಇದು 100 ವರ್ಷ ಬಾಳ್ಬೇಕು. 100 ವರ್ಷ ಅಲ್ಲದೆ ಅಟ್ಲೀಸ್ಟ್ ಒಂದು 60-70 ವರ್ಷ ಶಾಶ್ವತ ಉಳಿಬೇಕು. ಅಂದ್ರೆ ಈ ಭಾಗದ ಜನ ನೆನೆಸ್ತಾರ, ಏ ಕಾಂಟ್ರಾಕ್ಟರ್ ಏನಪ್ಪ ಹೆಸರು, ಅಕ್ರಮ ಅಲ್ಲದು ಅಲ್ಲಲ್ಲ, ಇದು ಶಾಶ್ವತವಾಗಿ ಉಳಿಯುವ ರೀತಿಯೊಳಗೆ ದಯವಿಟ್ಟು ಕೆಲಸ ಮಾಡಪ್ಪ. ನೀವು ಕಾಂಟ್ರಾಕ್ಟರು, ನೀವು ಲಾಭ ಬೇಕು, ಲಾಭ ತೊಗೊಳಕ ಮಾಡಿರ್ತೀರಿ, ಆದ್ರೆ ಅದಕ್ಕೊಂದು ಲಿಮಿಟ್ ಇರಲಿ. ಯಾಕಂದ್ರೆ ನೀವು ದುಡ್ದಿರ್ತೀರಿ, ದುಡ್ದಂಗೆ ನಿಮ್ಗೆ ಸಂಪಾದನೆ ಆಗಬೇಕು, ನಿಮ್ಮದು ಕೂಡ ಹೊಟ್ಟೆ ಇರ್ತದಲ್ಲ, ನೀವು ಕೂಡ ಕಾಳಜಿ ಮಾಡಿ. ಆದರೆ ಗುಣಮಟ್ಟದ ಕೆಲಸ ಆಗಬೇಕು, ಆದಷ್ಟು ಬೇಗನೆ ಆಗಬೇಕು. ಇವತ್ತು ಚಲೋ ಮಾಡಿ ಒಂದು ವರ್ಷಕ್ಕೆ ಮುಗಿಸೋ ಕೆಲಸ ಆಗಬಾರ್ದು. ಅದಕ್ಕೆ ಹಬೀಬ್ ಅವ್ರಿಗೆ ಕೂಡ ನಾನು ವಿನಂತಿ ಮಾಡ್ಕೋತೀನಿ, ಈ ಕೆಲಸ ಗುಣಮಟ್ಟದ ಕೆಲಸ ಆಗಲಿ ಮತ್ತು ಕಾಲಮಿತಿ ಫಿಕ್ಸ್ ಮಾಡಿ. 1 ತಿಂಗಳು ಬೇಕು, 2 ತಿಂಗಳು ಬೇಕು, ಕಾಲಮಿತಿ ಅದು ನಿಗದಿ ಮಾಡಿ ಆ ಕಾಲಮಿತಿ ಅವಧಿ ಒಳಗನ ಈ ಕೆಲಸ ಸಂಪೂರ್ಣವಾಗಿ 15 ದಿನ ಅಂತ ಹೇಳಿದಾರೆ. ಒಳ್ಳೆ ಕೆಲಸ ಆಗ್ಬೇಕು. ಯಾವ ರೀತಿ ಕೆಲಸ ಆಗ್ಬೇಕಪ್ಪ ಅಂದ್ರೆ ಈ ಓಣಿ ಜನ ಎಲ್ಲ ಅಕ್ರಮ್ ಅವ್ರನ್ನ ನೆನ್ಪಿಡ್ಬೇಕು, ಕಾಯಂ ಅಕ್ರಮ್ ಮಾಡಿಕೊಟ್ಟಿರ ಅಂತ ತಿಳ್ಕೊಂಡು ನೆನ್ಪಿಡ್ಬೇಕು. ಆ ರೀತಿಯ ಒಳ್ಳೆ ಕೆಲಸ ದಯವಿಟ್ಟು ಮಾಡ್ಬೇಕಂತ ತಿಳ್ಕೊಂಡು ಕಳಕಳಿ ವಿನಂತಿಯನ್ನ ನಾನು ಮಾಡ್ತಿದ್ದೀನಿ.
ಸ್ವಲ್ಪ ನಿಲ್ಲಿಸ್ರಿ, ನಿಲ್ಲಿಸ್ರಿ, ಆ ಕಡೆ ಬರ್ಕೊಡ್ಬೇಡ.
ಹೊಡಿ ಮತ್ತ ಅದಕ್ಕೆ ಕೇಳಿದ್ರೆ ಹೊಡಿ.